ದೇಶದ ಗಡಿಯಲ್ಲಿ ಯುದ್ಧದ ಸ್ಥಿತಿ ನಿರ್ಮಾಣ ಆಗಿದ್ರೆ, ಇತ್ತ ದೇಶದ ದಶದಿಕ್ಕಿನಲ್ಲೂ ಇವತ್ತು ಯುದ್ಧದ ತಾಲೀಮು ನಡೆಯಿತು. ಯುದ್ಧದ ಸ್ಥಿತಿಯನ್ನ ಎದುರಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಅಣುಕು ಕಾರ್ಯಾಚರಣೆ ನಡೆಸಲಾಯಿತು. ಬೆಂಗಳೂರಿನ ಹಲಸೂರಿನಲ್ಲೂ ಕೂಡ ಆಪರೇಷನ್ ಅಭ್ಯಾಸ್ ನಡೆಯಿತು.
ಭಾರತ ಪಾಕಿಸ್ತಾನದ ನಡುವೆ
ಏನು ಯುದ್ಧದ ಕಾರ್ಮೋಡದ ಹಿನ್ನೆಲೆ.
ಬರೋಬ್ಬರಿ ಐವತ್ನಾಲ್ಕು ವರ್ಷಗಳ ಹಿಂದೆ ಮೊಳಗಿದ್ದಂತಹ ಮಾಕ್ ಡ್ರಿಲ್ನ ಸೈರನ್ ಸದ್ದು ಮಾಡಿರ್ತಕ್ಕಂಥದ್ದು.
ಜಗಮಗಿಸೋ ಬೆಂಗಳೂರಿನಲ್ಲಿ ಕತ್ತಲು ಆವರಿಸಿತ್ತು. ಶಾಂತವಾಗಿರುವ ಹಲಸೂರು ಕೆರೆಯಲ್ಲಿ ಬೋಟ್ಗಳ ಅಬ್ಬರ ಕಂಡಿತು. ಮುಗಿಲೆತ್ತರದ ಕಟ್ಟಡದಲ್ಲಿ ರಕ್ಷಣಾ ಕಾರ್ಯ ಭರದಿಂದ ಸಾಗಿತ್ತು. ಅಷ್ಟೇ ಅಲ್ಲ, ಸಂಜೆ ನಾಲ್ಕು ಗಂಟೆ ಆಗ್ತಿದ್ದಂತೆ ಬೆಂಗಳೂರಿನ ದಿಕ್ಕು ದಿಕ್ಕಿನಲ್ಲಿ ಸೈರನ್ ಮೊಳಗಿತ್ತು. ಗಡಿಯಲ್ಲಿ Operation Sindoor, ದೇಶಾದ್ಯಂತ ಆಪರೇಷನ್ ಅಭ್ಯಾಸ್. ಬೆಂಗಳೂರಿನ ಹಲಸೂರಿನಲ್ಲಿ ಯುದ್ಧ ಸ್ಥಿತಿಯ ಮಾಕ್ ಡ್ರಿಲ್. ಬರೋಬ್ಬರಿ ಐದು ದಶಕದ ಬಳಿಕ ಸೈರನ್ಗಳು ಮೊಳಗಿದವು. ಬರೋಬ್ಬರಿ ಐದು ದಶಕಗಳ ಬಳಿಕ ಬೆಂಗಳೂರಿನಲ್ಲಿ ಯುದ್ಧದ ತಾಲೀಮು ನಡೆದಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕಿಸ್ತಾನ ಯುದ್ಧದ ಬಳಿಕ ಮೊದಲ ಬಾರಿಗೆ ದೇಶಾದ್ಯಂತ ಮಾಕ್ ಡ್ರಿಲ್ ನಡೆದಿದೆ. ಬೆಂಗಳೂರಿನ ಹಲಸೂರಿನಲ್ಲಿ ನಡೆದ ಮಾಕ್ ಡ್ರಿಲ್ನಲ್ಲಿ ಅಗ್ನಿಶಾಮಕ ದಳ, ಸಿವಿಲ್ ಡಿಫೆನ್ಸ್ ಹಾಗೂ ಎಸ್ಡಿಆರ್ಎಫ್ ತಂಡ ಸೆಲ್ಫ್ ಡಿಫೆನ್ಸ್ನ ಅಣಕು ಪ್ರದರ್ಶನ ನಡೆದರು. ರಕ್ಷಣಾ ತಂಡಗಳು ಹಲಸೂರು ಕೆರೆಯಲ್ಲಿ ಬೋಟ್ ಹತ್ತಿ ರಕ್ಷಣಾ ಕಾರ್ಯಾಚರಣೆ ನಡೆಸಿದವು. ಯುದ್ಧ ಆದಾಗ ಸೈರನ್ ಮೊಳಗಿದ ವೇಳೆ ಸ್ವಯಂ ರಕ್ಷಣೆ ಮಾಡಿಕೊಳ್ಳುವುದು ಹೇಗೆ, ಯುದ್ಧ ಅಥವಾ ದಾಳಿ ವೇಳೆ ಹೇಗೆ ರಕ್ಷಣಾ ತಂತ್ರ ಅನುಸರಿಸಬೇಕು ಅನ್ನೋ ಬಗ್ಗೆ ಅಣಕು ಪ್ರದರ್ಶನ ನಡೆಸಲಾಯಿತು. ಇನ್ನು ಆಪರೇಷನ್ ಅಭ್ಯಾಸ ಹೆಸರಲ್ಲಿ ನಡೆದ ಈ ಮಾಕ್ ಡ್ರಿಲ್ನಲ್ಲಿ ಕಟ್ಟಡಗಳು ಬ್ಲಾಸ್ಟ್ ಆದಾಗ ಯಾವ ರೀತಿ ರಕ್ಷಣಾ ಕಾರ್ಯಾಚರಣೆ ಮಾಡಬೇಕು, ಎತ್ತರದ ಕಟ್ಟಡಗಳಲ್ಲಿ ಸಿಲುಕಿದವರನ್ನ ಹೇಗೆ ರಕ್ಷಿಸಬೇಕು ಅನ್ನೋ ಬಗ್ಗೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಪ್ರದರ್ಶನ ನಡೆದರು. ಬೆಂಗಳೂರಿನ ಮೂವತ್ತೆರಡು ಕಡೆ ಮೊಳಗಿದ ಸೈರನ್, ಹಲಸೂರಿನಲ್ಲಿ ಮಾತ್ರ ಬ್ಲಾಕ್ಔಟ್. ಬೆಂಗಳೂರಿನ ಮೂವತ್ತೆರಡು ಕಡೆಗಳಲ್ಲಿ ಸೈರನ್ ಮೊಳಗಿಸುವ ಮೂಲಕ ಮಾಕ್ ಡ್ರಿಲ್ ನಡೆಸಿ ಯುದ್ಧದ ಸ್ಥಿತಿಯನ್ನ ನಿಭಾಯಿಸುವ ಬಗ್ಗೆ ಅಣಕು ಪ್ರದರ್ಶನ ನಡೆಸಲಾಯಿತು. ಸಂಜೆ ಆಗ್ತಿದ್ದಂತೆ ಇಡೀ ನಗರದಲ್ಲಿ ಲೈಟ್ ಆಫ್ ಮಾಡಿ ಬ್ಲಾಕ್ಔಟ್ಗೆ ನಿರ್ಧರಿಸಲಾಗಿತ್ತು. ಆದರೆ ಭದ್ರತೆ ಕಾರಣಕ್ಕೆ ಇಂದು ಹಲಸೂರಿನಲ್ಲಿ ಮಾತ್ರ ಬ್ಲಾಕ್ಔಟ್ ಅಂದ್ರೆ ವಿದ್ಯುತ್ ಕಡಿತಗೊಳಿಸಿ ಕತ್ತಲು ಸೃಷ್ಟಿಸಲಾಯಿತು. ರಾತ್ರಿ ವೇಳೆ ಮಿಸೈಲ್ ದಾಳಿಯಿಂದ ಹೇಗೆ ರಕ್ಷಣೆ ಪಡಿಬೇಕು ಅನ್ನೋ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಬೆಂಗಳೂರು ಮಾತ್ರವಲ್ಲ, ಬಿಹಾರ, ಉತ್ತರ ಪ್ರದೇಶ, ಮುಂಬೈ ಹಾಗೂ ದೆಹಲಿಯ ಇಂಡಿಯಾ ಗೇಟ್ನಲ್ಲೂ ಬ್ಲಾಕ್ಔಟ್ ಅಣಕು ಪ್ರದರ್ಶನ ನಡೆಸಲಾಯಿತು.
ಒಂದು ಕಡೆ ಗಡಿಯಲ್ಲಿ ಪಾಕ್ ವಿರುದ್ಧ ದಾಳಿ ಆಗ್ತಿದ್ರೆ, ಇತ್ತ ದೇಶದ ಉದ್ದಕ್ಕೂ ಭಾರತ ಯುದ್ಧದ ತಾಲೀಮು ಮಾಡ್ತಿದೆ. Shanthamurthy, T V nine, Bengaluru.